ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ದೀಪಾವಳಿ ಹಬ್ಬ ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಅಲ್ಲಿಂದ ನಾವು ಕಸಿನ್ಸ್ ಎಲ್ಲ ಒನ್ ಡೇ ಪ್ಲ್ಯಾನ್ ಮಾಡಿಕೊಂಡು ವಾಣಿ ವಿಲಾಸ್ ಸಾಗರ್ ಡ್ಯಾಮ್ ನೋಡೋಕೆ ಹೋಗಿದ್ವಿ. ನಾವು ಎರಡು ಕಾರ್ನಲ್ಲಿ ಹೋದ್ವಿ. ನಾವು ಫಸ್ಟ್ ಹೋಗಿದ್ದು ಮಾರಿ ಕಣಿವೆ ಕೋಡಿ ನೋಡೋಕ್ಕೆ. ಕೋಡಿ ತುಂಬಿರೋದ್ರಿಂದ ರೋಡ್ ಮೇಲೆ ನೀರು ಹೋಗ್ತಾ ಇತ್ತು. ಅಲ್ಲಿ hiriyur MLA Sudhakar ಅವ್ರು ಬಂದಿದ್ರು. ಅವ್ರ ಜೊತೆ ಫೋಟೋಸ್ ಮತ್ತು ವೀಡಿಯೋಸ್ ತೆಗೆಸ್ಕೊಂಡ್ವಿ. ಆಮೇಲೆ ನಾವು ಅಲ್ಲಿಂದ ವಾಣಿ ವಿಲಾಸ್ ಸಾಗರ್ ಮಾರಿಕಣಿವೆ ಡ್ಯಾಮ್ ನೋಡೋಕೆ ಹೋದ್ವಿ. ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಈ ಡ್ಯಾಮ್ ನೋಡಿದ್ದು. ಇಲ್ಲಿ ನಾವು ತುಂಬ ಫೋಟೋಸ್ ಮತ್ತು ವೀಡಿಯೋಸ್ ತೊಗೊಂಡ್ವಿ. ಅತ್ತೆ ಜೊತೆ ವಾಕ್ ಮಾಡ್ತಾ ವೀಡಿಯೋ ಕೂಡ ತೊಗೊಂಡೆ. ಆಮೇಲೆ ಡ್ಯಾಮಿಂದ ಕೆಳಗಡೆ ಬಂದು ಮಾರಿಕಾಂಬ ದೇವಸ್ಥಾನಗೆ ಹೋಗಿ ದರ್ಶನ ಮಾಡಿದ್ವಿ. ಆಮೇಲೆ ಎಲ್ಲರೂ ಕಬ್ಬಿನ ಜ್ಯೂಸ್ ಕುಡಿದ್ವಿ. ತುಂಬ ಫ್ರೆಶ್ ಆಗಿತ್ತು. ನನ್ನ ಸಜೆಷನ್, ಯಾರಾದರೂ ಟ್ರಿಪ್ಗೆ ಹೋದಾಗ ಎಳ್ನೀರು ಅಥವಾ ಕಬ್ಬಿನ ಜ್ಯೂಸ್ ಕುಡಿಬೇಕು, ತುಂಬ ಹೆಲ್ತ್ಗೆ ಒಳ್ಳೆಯದು. ಜ್ಯೂಸ್ ಕುಡಿದು ನಾವು ಮನೆಗೆ ಹೊರಟ್ವಿ. ಯಾರಾದರೂ OneDayTrip plan ಮಾಡ್ತಾ ಇದ್ದರೆ ಡೆಫಿನೆಟ್ಲಿ VaniVilasSagarDam visit ಮಾಡಿ. ತುಂಬ ಚೆನ್ನಾಗಿದೆ, ಕೂಲ್ ಪ್ಲೇಸ್. ಯಾರಾದರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋರಿಗೆ ಸೂಪರ್ ಲೊಕೇಶನ್. ನಂಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಡ್ಯಾಮ್ ಇಷ್ಟ ಆಗಿದ್ರೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ವಂಡರ್ ವಿತ್ ಪ್ರಿಯಾಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲೇವರೆಗೂ ಟಡಾ.